ದೇವಿ ಪೊರೆ ಶಾರದೆ, ದೇವಿ ಪೊರೆ ಶಾರದೆ, ದೇವಿ ಪೊರೆ ಶಾರದೆ, ದೇವಿ ಪೊರೆ ಶಾರದೆ. ಸಂಗೀತ ಸಾಹಿತ್ಯ ಕಲೆ, ದೇವಿ ಪೊರೆ ಶಾರದೆ. ವಿದ್ಯಾದೇವತೆ ವಿದ್ಯೆ ಪ್ರದಾತೆ, ವಿದ್ಯಾದೇವತೆ ವಿದ್ಯೆ ಪ್ರದಾತೆ, ವಿದ್ಯಾ.
ನನ್ನ ಎದುರಿನಲ್ಲಿರುವಂತಹ ವಿದ್ಯಾರ್ಥಿನಿಯರೇ, ನನ್ನ ಸಹೋದ್ಯೋಗಿ ಬಂಧುಗಳೇ, ನಾವು ಯಾವತ್ತೂ ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳ್ತಾ ಇದ್ದೆ, ನಾವು ಕೇವಲ ಶೈಕ್ಷಣಿಕ ಜ್ಞಾನವನ್ನು ಮಾತ್ರ ಹೆಚ್ಚಿಸುವುದಲ್ಲ, ಅದಕ್ಕೆ ಪೂರಕ ಆಯಾಮಗಳು ಯಾವ್ಯಾವ ಇವೆ, ಅವುಗಳೊಂದಿಗೆ ನಿಮ್ಮ ಶೈಕ್ಷಣಿಕ ಜ್ಞಾನವನ್ನು ಇನ್ನಷ್ಟು ಸದೃಢಗೊಳಿಸುವಂಥ ಯಾಕೆ ಪೂರಕ ಚಟುವಟಿಕೆಗಳಿಗೂ ಸಹ ಹೆಚ್ಚು ಮೆಹನತ್ ಕೊಡ್ತೀವಿ ಅಂತೇಳಿ ಹೇಳಿದರೆ, ಅಂತಹ ಚಟುವಟಿಕೆಗಳಲ್ಲಿ ನಿಮ್ಮನ್ನು ತೊಡಗಿಸಿಕೊಂಡಾಗ ನೀವು ಬೇರೆ ಬೇರೆ
ಹಿರಿಯರಿಗೆ ನಾಟಿ ಮಾಡುವ ಚಿಂತೆಯಾದರೆ, ನಮಗಂತೂ ಶಾಲೆಗೆ ಹೋಗುವಾಗ ಬರುವಾಗ ಮಳೆ ಬಾರದಿರಲಿ ಅನ್ನೋ ತಲೆಬಿಸಿ, ಹಾಗೂ ಬರುವುದಾದರೆ ಜೋರಾಗಿ ಬಂದು ಶಾಲೆಗೆ ರಜೆ ಕೊಡಲಿ ಅನ್ನೋ ಆಸೆ.
ಕೊಡೆ ತುಂಬುವುದು ಎಲ್ಲ ಹೊಳೆ. ಮಳೆಯೆಂದರೆ ಭೂಮಿಗೆ ಒಲವು, ಇದೇ ಭೂಮಿಗೆ ಚೆಲುವು. ಮುಂಗಾರು ಮಳೆಯೆಂದರೆ ಪ್ರಾಣಿಗಳಿಗೆಲ್ಲ ನಲಿವು, ಇದೇ ನಮ್ಮೆಲ್ಲರಿಗೂ ಉಳಿವು. ಬೀಸದಿರು ಭೀಕರ.
ಒದಗಿಸುವ ಧಗೆ ಭೂಮಿಯಲ್ಲಿ ಹೆಚ್ಚಿದೆ ಬೇಗೆ. ನೀರಿಗಾಗಿ ಎಲ್ಲೆಡೆ ಹಾಹಾಕಾರ, ಬಿಸಿಲ ಝಳಕ್ಕೆ ಎಲ್ಲರೂ ತತ್ತರ. ಆಕಾಶದಲ್ಲಿ ಕವಿಯಿತು ಕಾರ್ಮೋಡ, ಸುರಿಯಿತು ಮುಂಗಾರು ಮಳೆಯ ಧಾರಾಕಾರ. ಎದೆ ನಡುಗಿಸುವಂತಹ ಸಿಡಿಲು ಗುಡುಗು ಅಬ್ಬರ, ಕೆರೆ ನದಿ ಬಾವಿಗಳಲ್ಲಿ ನೀರಿನ ಉಬ್ಬರ. ತಣ್ಣ ತಾಪ ಬೀಸಿದೆ ತಂಗಾಳಿಯ ತಂಪು.
ರಾಗರಚಿಸು ರೋಹಿಣಿ ದಯೆ ದಾಕ್ಷಿಣ್ಯದಾಯಿನಿ, ಮಾಧ್ಯಮ ಮಂಜು ಮಗಶಿರ ಬರದಿರು ಬಾರಿ ಬರ್ಬರ. ಧನ್ಯವಾದಗಳು.
ಹೆಸರು ಅನನ್ಯ. ನಾನು 8 ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಬೇಸರ ಸರಿಸಿ ನೇಸರ ಮರೆಗೆ, ಅಂತರ ಮಾಯಿಸುವ ಆ ಘಳಿಗೆ, ಹತ್ತಿರವಾಗುವ ಆತುರ ಮಳೆಗೆ, ಉತ್ತರವಿಲ್ಲದ ಕಾತುರ ಭುವಿಗೆ. ವಾತಾವರಣಕ್ಕೆ ಬೇಕು ತಂಪು, ಬಂದಾಗ ಹಕ್ಕಿಗಳ ಇಂಪು.
ನನ್ನ ಹೆಸರು ಅನುಶ್ರೀ. ನಾನು 8ನೇ ತರಗತಿಯ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ಮುಂಗಾರು ಮಳೆ, ಮುಂಗಾರು ಮಳೆ, ಚಟಪಟ ಹನಿಯ ಮುಂಗಾರು ಮಳೆ, ಮುಂಗಾರು ಮಳೆ, ಮುಂಗಾರು ಮಳೆ, ಚಟಪಟ ಹನಿಯ ಮುಂಗಾರು ಮಳೆ, ಇಳೆಯನ್ನು ತಣಿಸಿದ ಮುಂಗಾರು ಮಳೆ, ಇಬ್ಬನಿ ಕರಗಿಸಿದ.
ಓದುತ್ತಿದ್ದೇನೆ. ಮಳೆ ಮಳೆ ಮುಂಗಾರು ಮಳೆ ಎಂದು ಬರುವೆ ನೀ, ಬಿಸಿಲ ಬೇಗೆ ತಾಳಲಾರದೆ ಕಾದಿಹೆ ನಿನ್ನ. ನನ್ನನ್ನು ತಂಪಾಗಿಸಲು ಬಂದು ಸೇರುವೆಯಾ ನೀ, ಮೈಯೆಲ್ಲ ಹಸಿರಾಗಿಸಿಕೊಂಡು ನಲಿಯಬೇಕಿದೆ ನಾ. ಮಳೆ ಮಳೆ ಮುಂಗಾರು ಮಳೆ ಎಂದು ಬರುವೆ ನೀ, ಗಿಡ ಮರಗಳು ಒಣಗಿರಲು ಬೇಗ ಬಾ ಮಳೆ. ಪ್ರಾಣಿಗಳು ಬಿಸಿಲಿನಿಂದ ನರಳುತ್ತಿರಲು ಎಲ್ಲಿರುವೆ ನೀ, ಅವುಗಳನ್ನು ಖುಷಿಗೊಳಿಸಲು ಬೇಗ ಬಾ ಮಳೆ. ಓ ಮಳೆ ಮುಂಗಾರು ಮಳೆ, ಎಲ್ಲರ ಬಯಕೆ ಈಡೇರಲು ಬೇಗ ಬಾ ಮಳೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಜೊತೆಗೆ ಘನಹನಿಯ ಮಳೆಯ ನೋಡ. ಗಿಡ ಮರವು ಬಿಸಿಲ ಬೇಗೆಗೆ ಬೆಂದು ಕಾಯುತ್ತಿಹುದು ಮಳೆಯ ಹನಿಗೆ ಬರುತ್ತಿಹುದು ಮಳೆಯ ವೇಗ. ಕೆರೆ ತೊರೆಯ ನದಿಗಳು ಮೈದುಂಬಿಕೊಳ್ಳಲು ನೀರ ಹನಿ.
ಓದುತ್ತಿದ್ದೇನೆ. ಮುತ್ತಿನ ಮಳೆ ಸುರಿಸುವ ಮಳೆರಾಯ, ದಾಹದ ದಣಿವನ್ನು ನೀಗಿಸುವ ಮಹನೀಯ, ಬಂಗಾರದ ಬೆಳೆ ಬರಿಸುವ, ಹಸಿವನ್ನು ನೀಗಿಸುವ, ಕೊಳೆಯನ್ನು ಓಡಿಸುವ, ಪ್ರಾಣವನ್ನೇ ತೆಗೆಯುವ ಯಮಧರ್ಮರಾಯ. ವರುಣನೆ, ನೀ ಬರದಿದ್ದರೆ ನಮಗೆ ನಷ್ಟ. ನೀನು ನಮ್ಮ ಮೇಲೆ ಅತಿಯಾದ ಪ್ರೀತಿ ತೋರಿಸಿದರೆ ಜನರಿಗೆ ತಡೆಯಲಾಗದ ಸಂಕಷ್ಟ. ಬಾಳಿ ಬದುಕಿದ ಹಿಂದಿನ ಸಜ್ಜನರನ್ನು ನೋಡು, ನೋಡಿದರೆ ಸಾಲದು ಮರೆಯುವೆ ನೀ. ಅರಿತು ಬಾಳಿದರೆ ಸುರಿಯುವುದು ನನ್ನಲ್ಲಿ ಅಂಧಕಾರದ.
ಹೆಸರು ಪ್ರಣಮ್ಯ. ನಾನು 9 ಬಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಳೆ ಬಂತು ಮಳೆ, ಭೂಮಿಗೆಲ್ಲ ಕಳೆ, ಗದ್ದೆಯೆಲ್ಲ ಹೊಳೆ, ನೇಗಿಲನ್ನು ಎಳೆ. ಮಳೆ ಬಂದಿತು, ಬೆಳೆಯಾಯಿತು, ಕಳೆ ಹೋಗಿ ಕೊಳೆ ಹೋಗಿ ಕಳೆ ಬಂದಿತು, ಭೂಮಿ ಹಚ್ಚ ಹಸಿರಾಯಿತು, ರೈತರ ಮುಖದಲ್ಲಿ ಸಂತಸ ಮೂಡಿತು.
9 ಬಿ ತರಗತಿಯಲ್ಲಿ ಓದುತ್ತಿದ್ದೇನೆ. ಮಳೆಗಾಲಕ್ಕೆ ನಾಂದಿಯಾಗುವುದು ಮುಂಗಾರು ಮಳೆ. ಹನಿ ಹನಿ ಮಳೆಯಿಂದ ತಣಿಯಿತು ನಮ್ಮ ಎಳೆ, ತುಂಬಿತು ನಮ್ಮ ಧರೆಯಲ್ಲಿ ಸೌಂದರ್ಯದ ಕಳೆ, ಹಸಿ ಹಸಿರಾಗಿ ಕಂಗೊಳಿಸುವುದು ನಮ್ಮ ಎಳೆ. ಸೂರ್ಯನ ಶಾಖದಿಂದ ಬಿಸಿಯಾಗಿತ್ತು ನೆಲ, ಬಿಸಿ ನೆಲದ ಬೇಗೆಯನ್ನು ತಣಿಸಿತು ಜಲ. ರೈತ ನೀನು ನಿಶ್ಚಿಂತೆಯಿಂದ.